Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಬಂದಿರೋದು sakaleshpura. ನನ್ನ ತಂಗಿದು ಪ್ರೀ ವೆಡ್ಡಿಂಗ್ ಶೂಟ್ ಇದೆ, ಹಂಗಾಗಿ ನಾವು ಬಂದಿದ್ದೀವಿ ಜೊತೇಲಿ. ಆ ಕಡೆ ಅವ್ರದ್ದು ಫೋಟೋಶೂಟ್ ನಡೀತಾ ಇದೆ, ಈ ಕಡೆ ನಮ್ಮದು ಫೋಟೋಶೂಟ್ ನಡೀತಾ ಇದೆ.
Smile smile.
ರೀ ನಮ್ಮನೆಯವರಂತೂ ಫುಲ್ ಚಳಿಗೆ ಸ್ವೆಟ್ರು ಟೋಪಿ ಏನೂ ತೆಗಿತಿರ್ಲಿಲ್ಲ. ಆಮೇಲೆ ಸ್ವೆಟ್ರ್ ತೆಗಿಸ್ದೆ. ಜ್ಯೋತಿ ಅಕ್ಕ ರೀಲ್ಸ್ ಮಾಡ್ಕೊತವ್ರೆ ಆ ಕಡೆ. ಫುಲ್ ನಡುಗ್ತಿದ್ರು ನಮ್ಮ ಮನೆಯವರು. ಸಣ್ಣದಾಗಿ ಸೋನೆ ಬೇರೆ ಬರ್ತಾಯಿತ್ತು. ಈ ಕಡೆ ನಮ್ಮದು ರೀಲ್ಸು ಫೋಟೋ ಎಲ್ಲ ನಾವು ತಗೋತಾ ಇದೀವಿ ಜ್ಯೋತಿ ಅಕ್ಕ ನಾವು.
ಇಲ್ಲ, ನಂಗೆ ಆ್ಯಕ್ಚುಲಿ ಹುಷಾರಿಲ್ಲ, ಎಲ್ಲ
ರಾತ್ರಿ ನೀವು ನೈಂಟಿ ಹಾಕೊಂಡ್ರೆ ಸರಿ ಆಗುತ್ತಪ್ಪ ಅದೇ.
ಒಂದು ವಾರ ಆಯ್ತು.
ಹಾಂ ಹಾಂ ಹಾಂ
ಅಫಿಷಿಯಲ್
ಅಂದ್ರು ನೈಂಟಿ ಹೊಡಿ ಕರೆಕ್ಟ್
ಹಾಂ ನೈಂಟಿ ಹಾಕೊಳ್ಳಿಲ್ಲ.
ಅಫಿಷಿಯಲ್ ಕೊಡೋಗ್ರ.
ಆಗ್ತಿ.
ಇದು ಸೆಕೆಂಡ್ ಪ್ಲೇಸ್ದು. ಸೆಕೆಂಡ್ ಡ್ರೆಸ್ ಹಾಕ್ಬಿಟ್ಟು ಫೋಟೋಶೂಟ್ ಮಾಡ್ತಾಯಿದ್ದಾರೆ ಇಲ್ಲಿ. ಒಮ್ಮಿಗೆ ಒಂದು ಸ್ವಲ್ಪ ಟಚ್ ಅಪ್ ಮಾಡ್ತಾಯಿದ್ದಾರೆ ಜ್ಯೋತಿ ಅಕ್ಕ. ಇವಾಗ ಒಳಗಡೆ ಏನೋ ಫೋಟೋಶೂಟು ಅಲ್ಲಿ ಮಾಡ್ತಾರಂತೆ, ಇವಾಗ ಅಲ್ಲಿಗೆ ಹೋಗಬೇಕು. ಇಲ್ಲೇ ರೋಡ್ ಸೈಡೇ ಇಲ್ಲೇ ಕೂತಿದ್ವಿ ನಾವೆಲ್ಲ ಆರಾಮಾಗಿ ಇಲ್ಲೇ ಕಾರಲ್ಲಿ. ಚಳಿ ಬೇರೆ ಆಗ್ತಾಯಿತ್ತು ಮಳೆಗೆ, ಹಾಗಾಗಿ ಅಲ್ಲಲ್ಲೇ ಮೇಕಪ್ಪು ಅಲ್ಲಲ್ಲೇ ಡ್ರೆಸ್ಸು ರೆಡಿ ಮಾಡ್ಕೊಂಡು ಇವಾಗ ಸೆಕೆಂಡ್ ಪ್ಲೇಸಿಗೆ ಶೂಟ್ ಮಾಡೋಕೆ ಹೋಗ್ತಾಯಿದ್ದಾರೆ.
ಒಂದೂವರೆ ಕೊಟ್ಟರು ಒಂದೂವರೆ ಅಂದ್ರೂ ಇದು ಮಾಡಲ್ಲ. ನಮ್ಮ ಜಮೀನ್ ಹತ್ರ ಎರಡು ಲಕ್ಷ ಎರಡು ಲಕ್ಷ ಎಷ್ಟು ಬರು?
ರೇಟ್ ಆಗುತ್ತೆ ಅದು.
ಒಂದು ಅರವತ್ತಾ?
ಆಗುತ್ತಾ?
ಇಲ್ಲ, ಒಂದು ಎಪ್ಪತ್ತು. ನಾವು ಫೈಟ್ ಮಾಡಿದ್ವಿ ಅಂತ ಒಂದು ಲಕ್ಷ
ನಾವು ಒಬ್ರು ಫೈಟ್ ಮಾಡಿದ್ದ ತೊಂಬತ್ತು ಸಾವಿರದಲ್ಲಿ ಇದ್ದನು, ಇಲ್ಲ ಎಂಬತ್ತು ಸಾವಿರದಲ್ಲಿ ಇದ್ದನು.
ಅದು ಕಾಡು ಬೆಂಗಳೂರಲ್ಲಿ.
ಹಾಂ, ಈ ಪ್ಲೇಸ್ ಡೀಸೆಂಟ್ ಆಗೈತೆ ಕಾಡು.
ಮಳೆ ಬಂದ್ರೂ ಅಲ್ಲಿ ಭೂಮಿ ಮೇಲೆ ಬೀಳಲ್ಲ ಹಂಗ.
ಇದು ಇವತ್ತು ಮಳೆ ಇಲ್ಲ ಅಕ್ಕ, ಇವತ್ತು ವಾತಾವರಣ ಚೆನ್ನಾಗಿದೆ. ಮಳೆ ಕ್ರಿಕೆಟ್ ಕಾಮೆಂಟ್ರಿ ಇಲ್ಲ, ಅಂಪೇರು ಕೊಡೋ ಥರನೇ ಕಾಣಿಸ್ತಾರೆ ಟೋಪಿಲಿ ಅಲ್ವೇನ್ರಿ?
ಇದರಲ್ಲಿ ಕಾಶ್ಮೀರದಲ್ಲಿ ಹಿಂಗೆ ಇರುತ್ತೆ ಸೇಮ್ ಇದೇ ಥರ.
ಹ್ಮ್
ಏನು ಇದೆಂತ ಬೆಳೆದಿರಲ್ಲ ಒಟ್ಟಿಗೆ ಫುಲ್ ಹುಲ್ಲು.
ಹ್ಮ್
ಫೋಟೋಶೂಟಿಗೆಲ್ಲ ರೆಡಿ ಮಾಡ್ತಾಯಿದ್ದಾರೆ, ಡ್ರೋನ್ ಡ್ರೋನ್ ರೆಡಿ ಮಾಡ್ತಾಯಿದ್ದಾರೆ.
ಇದೇ ಥರದ ಮರಗಳು ದೊಡ್ಡ ದೊಡ್ಡ ದೊಡ್ಡದು.
ಹೋಗಿದ್ದ ಕಾಶ್ಮೀರ?
ಹ್ಞೂ.
ಫೈನಲಿ ಬಂದರು.
ಬರೋದ್ನು ಬಿಡಂಗಿಲ್ಲ.
ಅಯ್ಯೋ, ಒಂದು ಅವರ್ ಕಾದಿದ್ದೀವಲ್ಲಕ್ಕ, ವೇಟಿಂಗ್ ಇವ್ರಿಗೋಸ್ಕರ. ಇವ್ರು ನೋ ಇವ್ರ ಮಕ್ಕ ನೋಡ್ತಿದ್ದಂಗೆ ಖುಷಿ ಆಗೋಯ್ತತಿಗೆ. ಒಳಗಡೆ ಫೋಟೋಶೂಟಿಗೆ ಅಂತ ಹೋದ್ರು, ಒನ್ ಅವರ್ ಆಯಿತು, ಇನ್ನೂ ಬಂದಿರಲಿಲ್ಲ. ನಮಗೂ ವೇಟ್ ಮಾಡಿ ವೇಟ್ ಮಾಡಿ ಸಾಕಾಗಿ ಕಾರಲ್ಲಿ ಬಂದು ಕೂತ್ಕೊಂಡ್ವಿ. ಸಣ್ಣದಾಗಿ ಸೋನೆನೂ ಬರ್ತಾಯಿತ್ತು, ಹಂಗಾಗಿ ಬಂದು ನಾವು ಕಾರಲ್ಲಿ ಕೂತ್ಕೊಂಡು ವೇಟ್ ಮಾಡ್ತಾಯಿದ್ವಿ. ಇವಾಗ ಲಾಸ್ಟಿಗೆ ಬಂದರು. ಈಗ ನೆಕ್ಸ್ಟು ಫಾಲ್ಸಿಗೆ ಹೋಗೋಣ ಅಂತೇಳ್ಬಿಟ್ಟು ಹೋಗ್ತಾಯಿದ್ವಿ.
ಬಾರಿ ಮಗ ಕಣ ನೀನು ಮಗ. ಇಲ್ಲಿ ಏನೋ ನಮ್ದು ರಾಜದು ನಿಂದು ಅದೇ ಮಾಮೂಲಿ.
ಅಲ್ಲಿ ಫಾಲ್ಸಿಗೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದರು. ರೆಸಾರ್ಟ್ ಒಳಗಡೆ ಫಾಲ್ಸ್ ಇರೋದದು. ಅಲ್ಲಿ ರೆಸಾರ್ಟ್ ಬುಕ್ ಮಾಡಿದರೆ ಮಾತ್ರ ಫಾಲ್ಸಿಗೆ ಎಂಟ್ರಿ. ಗೇಟ್ ಕ್ಲೋಸ್ ಮಾಡಿದರು, ಹಂಗಾಗಿ ಏನು ರಿಕ್ವೆಸ್ಟ್ ಮಾಡಿದರು ಒಳಗಡೆ ಬಿಡಲಿಲ್ಲ. ನೆಕ್ಸ್ಟ್ ಇವಾಗ ಅಬ್ಬಿ ಫಾಲ್ಸ್ ಅಂತ ಹೇಳ್ಬಿಟ್ಟು ಅಲ್ಲಿ ಕರ್ಕೊಂಡು ಹೋಗ್ತಾಯಿದ್ದಾರೆ.
ಹೋಗ್ಬೇಕನಪ್ಪ ನಾನು ಮತ್ತೆ ಹೇಳ್ಬೇಕು.
ಇವಾಗ ಫಾಲ್ಸ್ ಹತ್ರ ಬಂದು ಎಲ್ಲ ಕಡೆ ಮಳೆ ಇರೋದ್ರಿಂದ ಸಖತ್ ನೀರು ಹೋಗ್ತಾನೆ ಇತ್ತು. ನೀರು ನೋಡಿದರೆ ತುಂಬ ಭಯ ಆಗ್ತಾಯಿತ್ತು. ಉಮಿ ಎಲ್ಲ ಕೆಳಗಡೆ ಇಳಿದು ನೋಡಿದರು ಫೋಟೋಶೂಟ್ ಎಲ್ಲ ಮಾಡ್ಬೋದಾ ಅಂತ ಹೇಳ್ಬಿಟ್ಟು. ಇಲ್ಲ ಈ ಜಾಗ ಬೇಡ ಅಂತ ಹೇಳ್ಬಿಟ್ಟು ನಮಗೂ ಭಯ ಆಗ್ಬಿಡ್ತು. ಬೇಡ ಅಂತ ಹೇಳ್ಬಿಟ್ಟು ಬೇರೆ ಪ್ಲೇಸ್ ನೋಡೋಣ ಅಂತ ಹೇಳ್ಬಿಟ್ಟು ಆ ಫಾಲ್ಸಿಗೆ ಮುಂದ್ಗಡೆ ಫೋಟೋಶೂಟ್ ಮಾಡೋಂಥ ಪ್ಲೇಸ್ ಐತೆ ಅಂತ ಹೇಳ್ಬಿಟ್ಟು ಹೇಳಿದರು. ಹಂಗಾಗಿ ಆ ಕಡೆ ಹೋದ್ವಿ.
ಈ ಅಬ್ಬಿಗಂದಿ ಫಾಲ್ಸಿಗೆ ಬಂದಿದೀವಿ. ಫುಲ್ ನೀರು, ಕೆಳಗಡೆ ಕಿಡಿಯಕ್ ಆಯ್ತಿಲ್ಲ. ಎಲ್ಲ ನಿಂತ್ಕೊಂಡು ನೋಡ್ತಾವ್ರೆ. ಎಲ್ಲ ಕಡೆ ಮಳೆ ಅಲ್ವಾ, ಜಾಸ್ತಿ ಆಗಿದೆ ನೀರು. ಹಂಗಾಗಿ ಏನ್ ಮಾಡ್ತಾರೆ ನೋಡ್ಬೇಕು ಇವಾಗ. ಫೋಟೋ ತೆಗಿತಾರ ಹಿಂಗೆ. ಎಲ್ಲಾ ಕಡೆಯಿಂದಲೂ ನೀರು, ಹೆವಿ ನೀರ್ ಬರ್ತೈತೆ.
ಏ ಸೊಸಿ ಯಾಕೆ? ಏ ಸೊಸಿ ಯಾಕೆ? I so ಸೊಸಿ ಯಾಕೆ ಫೋಟೋ ತೆಗಿತಾಳೆ? ಹಾ.
ಬಿದ್ಬಿಟ್ರಿಯಾ ಜ್ಯೋತಿ ಅಕ್ಕ? ಇಲ್ಲ ಜ್ಯೋತಿ ಅಕ್ಕ ಫುಲ್ ನೋಡಲಿ ಕಡ್ದು ಹೆಂಗಿಳಿಯೋದು? ಬಂದೆ.
ಅಯ್ಯೋ ಅಯ್ಯೋ ಅಯ್ಯೋ, ಏ ಇದ್ರೊಳಗೆ ಹೆಂಗ್ ಹೋಗೋದು? ನೋಡ್ಕೊಂಬನ್ನಿ. ಅಯ್ಯೋ ಅಯ್ಯೋ, ನಿಧಾನಕ್ಕೆ ಬರಕ ಚೆನ್ನಾಗಿ ಹತ್ತು ದಾಟಿ ದಾಟಿ ಹಂಗೆ ಹಿಂಗಿಡ್ತಿ.
ಫೈನಲಿ ಶೂಟ್ ಮಾಡ್ತಾಯಿದ್ರು ಫೋಟೋಶೂಟ್, ಅಲ್ಲಿಗೆ ಬಂದ್ವಿ. ಫೋಟೋಶೂಟು ಸ್ಟಾರ್ಟಿಂಗ್ ಒಂದು ಎರಡು ಫೋಟೋ ತೆಗೆಸ್ಕೊಂಡ್ಲು. ಆಮೇಲೆ ಲಾವಣ್ಯಂಗೂ ಫುಲ್ ಭಯ ಆಗೋಯ್ತು. ಈ ಮತ್ತೆ ಈ ಕಡೆಗೆ ದಾಟೋಕ್ಕೂ ಭಯ ಅವಳಿಗೆ ಫುಲ್ಲು, ಬರ್ತಾನೆ ಇಲ್ಲ ಈ ಕಡೆಗೆ. ಈ ಉಮಿ ಈ ಕಡೆಗೆ ಕರ್ಕೊಳಕ್ಕೆ ಹೋದ್ರು ಫುಲ್ ಕೈಯೂ ಕೊಡ್ತಾಯಿಲ್ಲ, ಈ ಕಡೆಗೆ ಬರ್ತಾನೆ ಇಲ್ಲ. ಸಖತ್ ಭಯ ಪಟ್ಕೊಂಬಿಟ್ಲು ಲಾವಣ್ಯ. ಸೌಂಡಿಗೆ ಒಂದು ಸ್ವಲ್ಪ ಭಯ ಆಗೋದು ನಮಗೂ ಕೂಡ. ಇವಾಗ ಈ ಕಡೆಗೆ ಕರ್ಕೊತಾ ಇದ್ದಾರೆ ಲಾವಣ್ಯನ. ಆಮೇಲೆ ಇಲ್ಲೇ ದಾಡಿನಲ್ಲೇ ಒಂದು ಸ್ವಲ್ಪ ಒಂದು ಎರಡು ಫೋಟೋ ಕೂರಿಸ್ಬಿಟ್ಟು ಫೋಟೋ ತಕ್ಕೊಂಡು ಬಂದ್ವಿ.
ಲಾವಣ್ಯ ಮುಂದಕ್ಕೆ ಬರ ಏನೋ ಸ್ವಲ್ಪ. ಲಾವಣ್ಯ
ಮಳೆ ಮಳೆ ಇವಾಗ ಬೇಸಿಗೆ ಎಲ್ಲ ಜಾರದಲ್ಲೇ ಇರಕ್ಕೆ.
ಓಕೆ. ಹೆದ್ರಿಕೆ.
ನಾವು ಫೋಟೋಸ್ ಎಲ್ಲ ತೊಗೊಂಡ್ವಿ. ಸಖತ್ತು ಸೌಂಡ್ ಬರ್ತಾಯಿತ್ತು ನೀರಿಂದು, ಹಂಗಾಗಿ ಸ್ವಲ್ಪ ಭಯನೇ ಆಗ್ತಿತ್ತು. ಮತ್ತು ಕಾಲು ಕೂಡ ಫುಲ್ ಜಾರ್ತಾಯಿತ್ತು, ನಿಂತ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ. ಪ್ಲೇಸಸ್ ಎಲ್ಲ ತುಂಬ ಚೆನ್ನಾಗಿತ್ತು. Sakaleshpura ಸಖತ್ತು ಸೋನೆ ಕೂಡ ಇತ್ತು. ಮತ್ತು ಟ್ರೆಕ್ಕಿಂಗ್ ಬಂದಿರೋ ಫೀಲ್ ಆಗ್ತಾಯಿತ್ತು. ಎಂಜಾಯ್ ಮಾಡಿದ್ವಿ ಫುಲ್ಲು. ಇವಾಗ ಮೂರು ಕಡೆ ಫೋಟೋಶೂಟ್ ಆಯಿತು. ನೆಕ್ಸ್ಟು ನಮ್ಮ ಹಾಸನಿಗೆ ಹೋಗ್ತಾಯಿದ್ದೀವಿ. ಅಲ್ಲಿ ಆ ಫೋಟೋಶೂಟ್ ಎಲ್ಲ ಮುಗಿಸ್ಕೊಂಡು ಹೋಗ್ತೀವಿ. Sakaleshpuraದಲ್ಲೆಲ್ಲ ಮುಗಿಸ್ಕೊಂಡು ಇವಾಗ ಹಾಸನಿಗೆ ಬಂದ್ವಿ. ಫೋಟೋಗ್ರಾಫರ್ ಬಂದು ಫ್ರೆಂಡೇ, ಲಾವಣ್ಯ ಫ್ರೆಂಡೇ ಗಗನ್ ಫೋಟೋಗ್ರಫಿ. ಚೆನ್ನಾಗಿ ಫೋಟೋಶೂಟ್ ಎಲ್ಲ ಮಾಡಿಕೊಟ್ರು. ಮತ್ತು ಊಟ ಮಾಡೋಕ್ಕೂ ಟೈಮ್ ಸಿಗಲಿಲ್ಲ. ಇಲ್ಲೇ ಏನಾರು ಸ್ನ್ಯಾಕ್ಸ್ ತಿಂದ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲೇ ಹಾಸನಲ್ಲಿ ಸ್ನ್ಯಾಕ್ಸ್ ಎಲ್ಲ ತಿಂದ್ಕೊಂಡ್ವಿ. ನೆಕ್ಸ್ಟ್ ಹೋಗಿದ್ದೆ ನಮ್ಮ Koravangalaಕ್ಕೆ. ನಮ್ಮ ಯಶನು ಕೂಡ ಆ್ಯಡಾದ್ಲು ಹಾಸನಲ್ಲಿ. ಇವಾಗ Koravangalaಕ್ಕೆ ಹೋಗ್ತೀವಿ.
ನೆಕ್ಸ್ಟ್ ಬಂದಿದ್ದೆ ನಮ್ಮ ಕೋರವಂಗ್ಲಕ್ಕೆ. ನಮ್ಮೂರಿಂದ ಅಲ್ಲಿಗೆ ಒಂದು ಐದಾರು ಕಿಲೋಮೀಟ್ರ್ ಅಷ್ಟೇ ಆಗೋದು. ನಮಗೆ ಗೊತ್ತಿರಲಿಲ್ಲ ಎಷ್ಟು ದೇವಸ್ಥಾನ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಕೋರವಂಗ್ಲಕ್ಕೆ ಹೋದ್ವಿ. ಅಲ್ಲೂ ಫೋಟೋಶೂಟು ಅಲೋ ಇಲ್ಲ ಅಂತ ಅಂದರು. ಫೋಟೋಸ್ ಅಷ್ಟೇ ತೊಗೋಬೋದು, ವೀಡಿಯೋ ಏನು ಮಾಡೋಗಿಲ್ಲ ಅಂತ ಅಂದರು. ಹಂಗಾಗಿ ಅಲ್ಲೇ ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡ್ವಿ. ಇಲ್ಲಿ ವೀಡಿಯೋ ಮಾಡೋಂಗಿಲ್ಲ, ಮ ಬರೀ ಫೋಟೋಸ್ ಅಂತ ಹೇಳಿದರು. ಹಂಗಾಗಿ ನಾವು ಫೋಟೋಸ್ ಎಲ್ಲ ತೊಗೊಂಡ್ವಿ. ಲಾವಣ್ಯರು ಇನ್ನೊಂದು ದೇವಸ್ಥಾನ ಹತ್ರ ಅಲ್ಲಿ ಹೋದರು ವೀಡಿಯೋಸ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು. ಇಲ್ಲಿ ನಾವು ನಮ್ಮ ಯಶು ಫೋಟೋ ಎಲ್ಲ ತೆಕ್ಕೊಟ್ಲು ನನಗೆ. ನೆಕ್ಸ್ಟ್ ಬಂದು ಇದು ಈ ಪ್ಲೇಸ್ ಬಂದು ಜೋಡಗಟ್ಟೆ ಅಂತ ಹೇಳ್ಬಿಟ್ಟು, ಇಲ್ಲಿ ತಾವರೆ ಹೂವು ಚೆನ್ನಾಗಿ ಅರಳಿರುತ್ತೆ, ಇಲ್ಲಿ ಫೋಟೋ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದರು. ಈಗ ವರಮಹಾಲಕ್ಷ್ಮಿ ಹಬ್ಬದಲ್ಲೆಲ್ಲ ತಾವರೆ ಹೂವು ಕಿತ್ತಿದ್ರಲ್ವ, ಹಂಗಾಗಿ ಯಾವೂ ಅರಳಿರಲಿಲ್ಲ. ಮತ್ತು ಗೌನ್ ಬೇರೆ ಸಖತ್ ಉದ್ದ ಇತ್ತು ಲಾವಣ್ಯಂದು, ಫೋಟೋಶೂಟ್ ಮಾಡೋಕೆ ಒಂದು ಸ್ವಲ್ಪ ಕಷ್ಟ ಆಯಿತು. ಇವಾಗ ಫೋಟೋಸ್ ಎಲ್ಲ ಮಾಡ್ತಾಯಿದ್ದಾರೆ ಕೆರೆ ಒಳಗಡೆ, ಜೋಡಗಟ್ಟೆ ಕೆರೆಯಲ್ಲಿ. ಜಾಸ್ತಿ ಜರ್ನಿ ಲಾಂಗ್ ಯಾವೂ ಹೋಗಲಿಲ್ಲ ಫೋಟೋಶೂಟಿಗೆ. ಇಲ್ಲೇ ನಮ್ಮ ಹಾಸನ ಡಿಸ್ಟಿಕಲ್ಲಿ ಏನೇನು ಪ್ಲೇಸಸ್ ಇದೆ ಅದನ್ನೇ ನಾವು ತಕ್ಕೊಂಡ್ವಿ. ಮತ್ತು ಲಾಂಗ್ ಜರ್ನಿನೂ ಲಾವಣ್ಯಂಗೆ ಆಗೋದಿಲ್ಲ, ಹಂಗಾಗಿ ಇಲ್ಲೇ ಹತ್ತತ್ರ ಪ್ಲೇಸಲ್ಲಿ ಇರೋವನ್ನೇ ನೋಡ್ಕೊಂಡು ಪ್ಲೇಸ ನೋಡ್ಕೊಂಡು ಫೋಟೋಶೂಟ್ ಮಾಡಿಸಿದ್ವಿ. ಇಲ್ಲೇ ನೈ ಸಂಜೆ ಆಗ್ತಾ ಬಂತು, ಎಲ್ಲ ದನಗಳೆಲ್ಲ ಹಿಡ್ಕೊಂಡು ಹೋಗ್ತಾಯಿದ್ದಾರೆ ಕೆರೆ ಬ ಇಲ್ಲಿ ಇದು ಗಗನ್ ಫೋಟೋಗ್ರಫಿ ಅವ್ರದ್ದು. ತುಂಬ ಚೆನ್ನಾಗಿ ಫೋಟೋಸು ವೀಡಿಯೋಸ್ ಎಲ್ಲ ತೆಗೆದುಕೊಟ್ರು ಚನ್ನಪಟ್ಟಣದವರೇ. ಫೈನಲಿ ಫೋಟೋಶೂಟ್ ಎಲ್ಲ ಮುಗೀತು. ಲಾಸ್ಟಿಗೆ ಒಂದು ಪ್ರಪೋಸಲ್ ಮಾಡಿಸ್ಬಿಟ್ಟು ಎಂಡ್ ಮಾಡೋಣ ಅಂದ್ಬಿಟ್ಟು ಪ್ರಪೋಸ್ ಮಾಡಿಸ್ತಾ ಇದ್ದಾರೆ. ನಾನು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.